ಪ್ರಥಮದಲ್ಲಿ ಅಖಿಲಾಂಡ ಕೋಟಿ ಅನಂತ ಬ್ರಹ್ಮಾಂಡ ನಾಯಕ ಅದ್ವೈತ ಸಾರವಿಭೌಮ ಚಕ್ರವರ್ತಿ ವೇದಾಂತ ವಾರಿಧಿ ಸಕಲ ಮತೋದ್ಧಾರಕ ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ತತ್ಸ್ವರೂಪಿ ಪರಮಪೂಜ್ಯ ಪ್ರಾತಸ್ಮರಣೀಯ ವೇದಾಂತವಾಗೀಶ ಗೀತೋತ್ತಮ ವೇದಾಂತಾಚಾರ್ಯರು ಅನಂತ ಶ್ರೀ ವಿಭೂಷಿತ ಅನಂತ ಕಲ್ಯಾಣ ಗುಣಗಣ ಸಮನ್ವಿತ ಅಕಾರಣ ಕರುಣಾಶಾಲಿಗಳು ಎನ್ನ ಆರಾಧ್ಯ ದೇವ ಸದ್ಗುರು ಅಪ್ಪಂಗಳವರ ದಿವ್ಯ ಅಡಿದಾವರಗಳಲ್ಲಿ ನತಮಸ್ತಕನಾಗುತ್ತ ಅನಂತ ನಾಮರೂಪಾತ್ಮಕವಾದ ಅನೇಕ ಕರ್ತೃಭೋಕ್ತೃಗಳಿಂದ ಕೂಡಿದ ಯಾವುದರಲ್ಲಿ ಪ್ರತಿನಿಯತ ದೇಶಕಾಲ ನಿಮಿತ್ತ ಕ್ರಿಯಾಫಲಗಳಿವೆಯೋ ಹಾಗೂ ಮನಸಾಪಿ ಅಚಿಂತ್ಯ ರಚನಾರೂಪವಾದ ಈ ಜಗತ್ತಿನ ಉತ್ಪತ್ತಿ ಸ್ಥಿತಿ ಲಯಕ್ಕೆ ಮೂಲ ಕಾರಣೀಭೂತನಾದ ಪರಶಿವ ಚೈತನ್ಯಕ್ಕೂ ಪರಮಾತ್ಮನ ಅಚಿಂತ್ಯ ಶಕ್ತಿಯಾದ ಭಗವತಿ ಪರಾಂಬ ಆದಿಶಕ್ತಿ ಮಹಾಮಾಯೆ ಜಗಜ್ಜನನಿ ರಾಜರಾಜೇಶ್ವರಿಯ ಪತೀತ ಪಾವನಮಯ ಪಾದಾರವಿಂದಗಳಲ್ಲಿ ಅನಂತ ಪ್ರಣಾಮಗಳನ್ನು ಸಮರ್ಪಣೆಗೈಯುತ್ತ ಬಹು ವರ್ಷದಿಂದ ರವಿವಾರದ ಸಾಯಂ ಪ್ರದೋಷ ಕಾಲದಲ್ಲಿ ಸದ್ಗುರು ತಂದೆಯವರ ಸಂಕಲ್ಪದಂತೆ ಅಥ ಪರ್ಯಂತರ ಸಾಯಂ ಅನುಭವಗೋಷ್ಠಿ ನೆರವೇರ್ತಾ ಬಂದಿದೆ. ತತ್ಕಾರಣಕ್ಕಾಗಿ ಮಠದ ಸರ್ವ ಭಕ್ತರ ಅಂತಃಕರಣಕ್ಕೆ ಸಾಕ್ಷಿಯಾಗಿ ಬೆಳಗುವ ಆ ಪರಶಿವ ಚೈತನ್ಯಕ್ಕೂ ಹಣೆಮಣಿದು ತಮ್ಮೆಲ್ಲರಲ್ಲಿ ಮತ್ತೊಮ್ಮೆ ಪ್ರಣಾಮಗಳು. ಮನುಷ್ಯನ ಆಂತರಿಕ ಇಚ್ಛೆ ಏನಕ್ಕೇನ ಪ್ರಕಾರೇಣ ಸಂತೋಷವನ್ನು ಪಡೆಯೋದೇ ಅದ. ಯಾವುದೇ ರೀತಿಯಾಗಲಿ ಯಾವುದೇ ರೂಪದಿಂದಾಗಲಿ ಮನುಷ್ಯ ಸಂತೋಷ ಪಡಿಬೇಕು, ಆನಂದ ಅನುಭವ ಮಾಡಬೇಕು, ಸುಖದಲ್ಲಿ ಇರಬೇಕು, ಪರಮಶಾಂತಿಯನ್ನು ಅನುಭವಿಸ್ಬೇಕು ಅಂತ ಬಹಳಷ್ಟು ಪ್ರಯತ್ನ ಪಡ್ತಾನೆ. ಜೀವನದ ಉದ್ದಕ್ಕೂ ಅದರ ಹಿಂದೆನೇ ಹೋಗ್ತಾನ ಅವನು ಮನುಷ್ಯ. ಏನು ಅಂದರೆ, ಪರಮಾತ್ಮ ನನಗೆ ಏನಕ್ಕೇನ ಪ್ರಕಾರೇಣ ಸಂತೋಷ ಕೊಡು, ಆನಂದ ಕೊಡು. ಈ ಉದ್ದೇಶ ಎಲ್ಲೋ ಸೂಕ್ಷ್ಮವಾಗಿ ಅಂತಃಕರಣದಲ್ಲಿ, ಜೀವಿ ಅಂತಃಕರಣದಲ್ಲಿ ವಿದ್ಯಮಾನ ಅದ. ಅದರದ ಲಾಲಸೆಯಿಂದನೇ ಪ್ರತಿ ಒಂದು ವಸ್ತುವನ್ನು ಗ್ರಹಣ ಮಾಡ್ತಾನ, ವಿಷಯದಿಂದ ಸುಖವನ್ನು ಅಪೇಕ್ಷೆ ಪಡ್ತಾನ, ಶಾರೀರಿಕ ಮಾನಸಿಕ ವಾಚಿಕ ಕ್ರಿಯೆಗಳನ್ನು ಮಾಡ್ತಾನ. ಪರಂತು ಅದು ಪ್ರಾಪ್ತ ಆದಂಗಾಗ್ತದ, ಮತ್ತೆ ಕೈ ಬಿಟ್ಟು ಹೋಗ್ತದ, ಮುಟ್ಟದಂಗೆ ಆಗ್ತದ, ಅನುಭವ ಮಾಡ್ದಂಗೆ ಆಗ್ತದ, ಮತ ದೂರ ಸರೀತದ. ವಿಚಿತ್ರ ಅದ, ಬಹಳ ಬಹಳ ವಿಚಿತ್ರ ಅದ. ಸಂಸಾರದಲ್ಲಿ ನಾವು ಸುಖವನ್ನು ಅನುಭವ ಮಾಡ್ತೀವಿ ಶಾಬ್ದಿಕವಾಗಿ, ರೂಪದಿಂದನೋ, ಶಬ್ದದಿಂದನೋ, ನಾಲ್ಗೆಯ ರುಚಿಯಿಂದನೋ, ಸ್ಪರ್ಶದಿಂದನೋ, ಈ ಎಲ್ಲ ಇಂದ್ರಿಯಗಳಿಂದ ನಾವು ಆನಂದವನ್ನು ಅನುಭವ ಮಾಡಬೇಕಂತ ಪ್ರಯತ್ನ ಪಡ್ತೀವಿ. ನಮ್ಮ ಪ್ರಯತ್ನದಲ್ಲಿ ಏನು ತ್ರುಟಿನೇ ಇಲ್ಲ. ಎಂದಿನ ಹಿಡಿದು ಪ್ರಯತ್ನ ಮಾಡ್ತಾ ಇದ್ದೀವಿ ಅಂದ್ರೆ ಎಂದ ಸೃಷ್ಟಿ ಆಗ್ಯದಲ್ಲ, ಎಂದ ನಮಗೆ ಪರಮಾತ್ಮ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಒಂದು ಜೀವಿ ಮಾಡಿದನೋ ಅಥವಾ ಅದರಲ್ಲಿ ಶ್ರೇಷ್ಠವಾಗಿರುವಂತಹ ಈ ಮಾನವ ಶರೀರ ಕೊಟ್ಟಿದಾನೋ, ಎಂದಿನದು ಧಾರಣೆ ಮಾಡ್ಕೋತ ಬಂದೀವಿ ಶರೀರ, ಇಲ್ಲಿಯವರೆಗೆ ಈ ಕ್ಷಣದವರೆಗೆ ಪ್ರಯತ್ನದಲ್ಲಿನೇ ಇದ್ದೀವಿ. ಪರಂತು ನಮ್ಮ ಪ್ರಯತ್ನ ಸಫಲ ಆಗಿಲ್ಲ. ಎದಕ್ಕೆ? ಸಂತೋಷವನ್ನು ಪಡೆಯೋದಕ್ಕೆ. ಯಾಕೋ ಏನು ತಪ್ಪು ಮಾಡ್ತೀವೋ, ಎಲ್ಲಿ ಮಿಸ್ ಮಾಡಿದೀವೋ ಗೊತ್ತಿಲ್ಲ. ಇದು ಸೂಕ್ಷ್ಮಾತ್ ಸೂಕ್ಷ್ಮತರಂ ವಿದ್ಧಿ ಗಂಧಾದೇರು ಉತ್ತರೋತ್ತರಂ ಅಂತ ಶಾಸ್ತ್ರ ಹೇಳ್ತದೆ. ಈ ಪರಮಾತ್ಮ ಹೇಗದನ, ಈ ಸಂತೋಷ ಹೇಗದ, ಶಾಸ್ತ್ರದ ವೇದ್ಯವಾಗಿರುವಂತಹ ಈ ಆನಂದ ಹೇಗದ ಅಂದ್ರೆ ಬಹಳ ಸೂಕ್ಷ್ಮದ, ಅತೀ ಗೋಪನೀಯದ. ಅದು ಅನುಭವ ಆಗ್ತಾ ಆಗ್ತಾನೆ ಮಿಸ್ ಆಗ್ತದೆ. ಬಹಳ ದೂರ ಅನುಭವ ಅಂದಂಗೆ ಆಗ್ತದೆ. ಇನ್ನೇನು ನನ್ನಲ್ಲಿನೇ ಅದ, ನಾನೇ ಇದ್ದೀನಿ ಅನ್ನುವಂತಹ ಫೀಲಿಂಗ್ ಆಗ್ತದೆ ಒಂದೊಂದು ಸಾರಿ. ಅಷ್ಟು ಭ್ರಮದಾಗ ಆಗ್ತದೆ ಇದು ಸಂತೋಷ. ನಮ್ಮ ಪ್ರಯತ್ನದಲ್ಲಿ ಏನು ತ್ರುಟಿ ಇಲ್ಲ, ಪ್ರಯತ್ನ ಮಾಡ್ಕೋ ಮಾಡ್ತಾನೆ ಇದ್ದೀವಿ. ಅದಕ್ಕೇನೆ ಆಚಾರ್ಯ ಏನ್ ಮಾಡ್ತಿದ್ದಾರೆ ಇವತ್ತ, ಯಾವುದು ಸಂತೋಷ ಜಗತ್ತಿನಲ್ಲಿ, ಯಾವುದು ಜೀವನೇ ಸಂತೋಷ ಅಂದ್ರೆ ಏನದ, ಅಥಾತ್ ನೀ ಏನಾರ ತಿಳ್ಕೊಂಡಿದ್ದೆ, ಯಾವುದಕ್ಕೆ ಸಂತೋಷ ಅಂತ ತಿಳಿದುಕೊಂಡಿದ್ದೀಯ, ನಿನ್ನ ಇಚ್ಛೆ ಏನ, ನಿನ್ನ ನಿನ್ನ ದೃಷ್ಟಿಕೋನ ಏನದ ಈ ಸಂತೋಷದ ಮೇಲೆ, ನಿನ್ನ ದೃಷ್ಟಿಕೋನ ಏನದ ಅಂತ ಆಚಾರ್ಯರು ಹೇಳ್ತಿದ್ದಾರೆ. ಭಗವಾನ್ ಶಂಕರಾಚಾರ್ಯರು, ಭಾಷ್ಯಕಾರರು. ಬಹು ವಾರಗಳಿಂದ ಭಗವಾನ್ ಶಂಕರಾಚಾರ್ಯರ ಒಂದು ಮಣಿರತ್ನ ಮಾಲಾ ಅನ್ನುವಂತಹ ಗ್ರಂಥ ನಡೀತಾನೆ ಇದೆ ಸದ್ಗುರುಗಳವರ ಸಂಕಲ್ಪದಂತೆ. ಇಂದ ಆ ಮಣಿರತ್ನ ಮಾಲೆಯ ಐದನೇ ಚರಣ, ಐದನೇ ಒಂದು ಶ್ಲೋಕವನ್ನು ಕುರಿತು ಆಚಾರ್ಯ ಹೇಳ್ತಿದ್ದಾರೆ. ಅದರಲ್ಲಿ ಎರಡನೇ ಚರಣದ್ದು ಸುಮಾರು ಪ್ರಥಮ ಚರಣ ನಾಲ್ಕೈದು ವಾರದವರೆಗೆ ನಡೆದಿದೆ. ಅದು ಶ್ಲೋಕ ಈ ರೀತಿ ಇದೆ. ಕೋವಾದರಿದ್ರೋಹಿ ವಿಶಾಲ ತೃಷ್ಣಾಃ ಶ್ರೀಮಾಂಶ ಕೋಯಸ್ಯ ಸಮಸ್ತತೋಷಾಃ ಜೀವನ್ಮೃತಃ ಕಸ್ತು ನಿರುದ್ಯಮೋ ಯಃ ಕಿಂವಾಮೃತಂ ಸ್ಯಾತ್ ಸುಖದಾ ನಿರಾಶಾ ಅಂತ ಈ ರೀತಿ ಆಚಾರ್ಯರ ಒಂದು ಶ್ಲೋಕ ಐದನೆಯದು. ಇದರಲ್ಲಿ ನಾಲ್ಕು ಪ್ರಶ್ನೆಗಳು ಮಾಡಿದ್ದಾರೆ, ನಾಲ್ಕು ಉತ್ತರಗಳು ಹೇಳಿದ್ದಾರೆ. ಮೊದಲನೇ ಪ್ರಶ್ನೆ ಬಹು ವಾರಗಳಿಂದ ಚಿಂತನೆ ಮಾಡಿದ್ದೇವೆ. ಕೋವಾ ದರಿದ್ರೋ, ಯಾರು ದರಿದ್ರ ದರಿದ್ರರು ಜಗತ್ತಿನಲ್ಲಿ ಅಂದ್ರೆ ಯಾರಲ್ಲಿ ಅತ್ಯಂತ ಇಚ್ಛೆ ಅದಾರೆ, ಎಷ್ಟು ಪರಮಾತ್ಮ ಕೊಟ್ಟರೂ ಕೂಡ ಇನ್ನೂ ಬಯಸ್ತಾನೆ. ಹೇಗೆ ನಾವು ಅಗ್ನಿ ಅಗ್ನಿಗೆ ಆಹುತಿ ಕೊಡ್ತೀವಿ, ಅದು ಬೇಡ ಅಂತದೇನ್ರಿ ಹೊರಗೆ ಬಂದು ಏ ಸಾಕು ಮಾರಾಯ ಎಷ್ಟಂತ ಕೊಡ್ತೀಯ ನನಗೆ ಅಂತಿಲ್ಲ. ಯಜ್ಞ ಅಗ್ನಿ ಎಷ್ಟು ಕೊಟ್ಕೋತ ಹೋದ್ರೆ ಅಷ್ಟು ಗ್ರಹಣ ಮಾಡ್ಕೋತಾನೆ ಹೋಗ್ತದ. ಅಗ್ನಿಯ ಸ್ವಭಾವದ ಹೇಗೆ ಸಮುದ್ರದಲ್ಲಿ ಜಲ ಎಷ್ಟೇ ಧಾರಾಕಾರವಾಗಿ ಮಳೆ ಬಿದ್ದರೂ ಕೂಡ ಸಮುದ್ರ ಸಾಕನ್ನಂಗಿಲ್ಲ ನೋಡ್ರಿ ಅದು. ಹಾಗೆ ಮನುಷ್ಯನ ತೃಷ್ಣ ಹೇಗದಂದ್ರೆ ಇಲ್ಲ ವಲ್ಲ ಬ್ಯಾಡ ಅನ್ನಂಗಿಲ್ಲ ಮನಸ್ಸು, ಎಷ್ಟು ಇರ್ತದ ಅಷ್ಟು ನನಗೇ ಇರಲಿ ಅಂತಾನೆ ಮನುಷ್ಯ. ಇದು ಮೊದಲನೇ ಪ್ರಶ್ನೆ ಇತ್ತು ಆಚಾರ್ಯರದ್ದು. ಇಂದ ಚಿಂತನೆಗೆ ಇಟ್ಕೊಂಡಿರುವಂತಹ ವಿಷಯ ಯಾವುದು ಅಂದರೆ, ಶ್ರೀಮಾಂಶ್ಚಕೋ ಯಸ್ಯ ಸಮಸ್ತತೋಷಃ. ಈ ಜಗತ್ತಿನಲ್ಲಿ ಸಂಸಾರದಲ್ಲಿ ಯಾರು ಸಿರಿವಂತರು? ಯಾರು ಸಿರಿವಂತರು? ಸಿರಿ ಸಿರಿ ಅಂತಂದ್ರೆ ನಾವು ಸಹಜವಾಗಿ ಧನ ಉಳ್ಳವನೇ ಸಿರಿವಂತ ಅಂತ ಹಿಂಗೆ ಪರಿಕಲ್ಪನೆ ಇದೆ. ಅಪ್ಪಂಗಳವರು ಬಹಳ ಸಾರಿ ಹೇಳಿದ್ದಾರೆ, ಧನ ಒಂದೇ ಅಲ್ಲ, ಬಹು ಪ್ರಕಾರದ ಧನ ಇದೆ, ಸಿರಿ ಇದೆ, ಹೌದಲ್ಲ, ಬಹಳಷ್ಟು ಪ್ರಕಾರದ ಸಿರಿ ಇದೆ. ಅದಕ್ಕೆ ಆಚಾರ್ಯರು ಸಿರಿವಂತನು ಯಾರು ಅಂತ, ಧನವಾನ್ ಕೋನ ಹೇ ಅಂದ್ರೆ ಯಾರು ತೋಷದಿಂದ ಕೂಡಿಕೊಂಡಿದ್ದಾನೋ. ತೋಷ ಇತ್ಯುಕ್ತೆ ಸಂತೋಷ. ತೋಷ ಅಂದ್ರೇನು? ಸಂತೋಷ. ಯಾವ ಜೀವಿ ಯಾವ ಮನುಷ್ಯ ಸಂತೋಷದಿಂದ ಕೂಡಿದೆ ಆ ಜೀವಿನೇ, ಆ ವ್ಯಕ್ತಿನೇ, ಆ ಮನುಷ್ಯನೇ ಏನು ಸಿರಿವಂತ, ಶ್ರೀಮಂತ. ಯಾರಿಗೆ ಶ್ರೀಮಂತ ಅನ್ಬೇಕ್ರಿ ಜಗತ್ತಿನಲ್ಲಿ? ನಮ್ಮ ಪರಿಕಲ್ಪನೆಗಳು ಬಹಳ ಸುಂದರ ಅದಾವ್ರಿ. ಗಾಡಿ ಇರಬೇಕು, ಘೋಡ ಇರಬೇಕು, ದಿನಕ್ಕೊಂದೊಂದು ಬಟ್ಟೆ ಹಾಕೋಬೇಕು, ಹೌದಲ್ಲ, ಮಾಡೇ ಮೇಲೆ ಮಾಡೇ ಇರಬೇಕು. ಇವರೆಲ್ಲ ನಮ್ಮ ದೃಷ್ಟಿಕೋನದಲ್ಲಿ ರಾಜರು, ಮಹಾರಾಜರು, ಇವರು ಶ್ರೇಷ್ಠ ಪುರುಷರು. They are the icons of our life. ನಮ್ಮ ಜೀವನದ್ದು ಅವರು ದೊಡ್ಡ ಒಂದು ಐಕಾನ್ ಅದಾರೆ. ಇವರೆಲ್ಲ ಶ್ರೀಮಂತರು ಅಂತ. ಅಕ್ಕನಿಗೆ ಶ್ರೀಮಂತಿಕೆ ಹೇಗಿತ್ತು ನೋಡಿದಿರಲ್ಲ, ಇದ್ದ ಬಟ್ಟೆ ಕಳೆದು ಅಪ್ಪಂಗಳವರು ಕಳಸಾರಿ ಹೇಳಿದ್ರು, ಇದ್ದ ಬಟ್ಟೆ ಕಳೆದು ಹೋದಳಂತೆ ಅಕ್ಕ. ಎಂಥ ಶ್ರೀಮಂತಿಕೆ ಇರಬೇಕು ಗೊತ್ತಿಲ್ಲ. ಮಹಾಪುರುಷರು ಗೌತಮ ಬುದ್ಧ ಚಕ್ರವರ್ತಿ ರಾಜ ರೀ ಅವನು, ಆ ರಾಜಟಿಕೆ ಬಿಟ್ಟು ಹೋದ ರಾತೋರಾತ. ಮಹಾವೀರರು ರಾಜರು ಬ್ಯಾಡ ಅಂತ ಬಿಟ್ಟು ಹೋದ್ರು. ಬಸವಣ್ಣವರು ಎಡಗಾಲಿನಿಂದ ಒದ್ದು ಹೋದ್ರು ಮಂತ್ರಿ ಪದವಿಯನ್ನು, ಯಾಕೋ ಗೊತ್ತಿಲ್ಲ, ಅವ್ರಿಗೇನು ಕಂಡುತ್ತೋ ಸಂತೋಷ ಎಲ್ಲಿ ಹುಡುಕಿದ್ರು. ಒಂದು ವೇಳೆ ವಿಷಯಗಳಲ್ಲಿನೇ ಸಂತೋಷ ಅದ ಅಂತ ನಾವು ಪರಿಕಲ್ಪನೆ ಮಾಡಿದ್ರೆ, ಇತಿಹಾಸ ತೆಗೆದು ನೋಡಿದ್ರೆ ಯಾರು ಪರಮ ಸಂತೋಷಿಗಳಾಗಿದ್ದಾರಲ್ಲ ಅವ್ರು ಯಾರಿಗೂ ಕೂಡ ಈ ವಿಷಯಗಳಿಂದ ಗ್ರಹಣ ಮಾಡ್ಕೊಂಡಿಲ್ಲ, ಸಂತೋಷ ಸಿಕ್ಕಿಲ್ಲ. ಪ್ರಯತ್ನ ಪಟ್ಟಿದ್ದಾರೆ, ಅವ್ರ ಪ್ರಯತ್ನದಲ್ಲೇನೂ ತ್ರುಟಿ ಇಲ್ಲ, ಪರಂತು ಅಲ್ಲಿ ಕಂಡಿಲ್ಲ ಅವರು. ಅವ್ರ ವಿಜ್ಞಾನ ಇಲ್ಲಿ ಸಂತೋಷ ಅದ ಅಂತ ಹಿಂಗೆ ಪರಿಕಲ್ಪನೆ ಮಾಡಿಲ್ಲ ನೋಡ್ರಿ ಅವರು. ನಮ್ಮ ಸೈನ್ಸ್ ಬೇರೆ, ಅವ್ರ ಸೈನ್ಸ್ ಬೇರೆ ಅದ. ನಾವು ವಿಷಯಗಳಿಂದ ಜಗ್ಗಾಡ್ತೀವಿ, ಸಿಕ್ಕೇ ಸಿಗುತ್ತೆ, ಬಿಡಂಗೇ ಇಲ್ಲ ಅಂತೀವಿ. ಅವ್ರು ಹಾಗಲ್ಲ, ನೋಡ್ತಾರೆ, ಸಿಗಲಿಲ್ಲ ಅಂದ್ರೆ ಬಿಟ್ಟು ಹೋಗ್ತಾರೆ, ಇದರಲ್ಲಿ ಇಲ್ಲ. ಗೊತ್ತಾಗ್ತದಲ್ರಿ. ಬಾಳೆ ಈ ಕಬ್ಬಿನ ಸಿಪ್ಪೆ ಎಲ್ಲಿರುವಂಥ ರಸ ತೆಗೆದ ಮೇಲೆ ಸಿಪ್ಪೆಗೆ ಎಷ್ಟು ಚೀಪಿದ್ರೂ ರಸ ಬರ್ತದೇನ್ರಿ? ಹಾಗೆ ಸಂಸಾರ ಇದು. ಯಾಕೆ ಸಂಸಾರ ಇದು ಏನದಂದ್ರೆ ಇದು ಕೇವಲ ಅಸಾರದ, ಸಂಸಾರ ಇಲ್ಲ. ಅದಕ್ಕೆ ಆಚಾರ್ಯ ಏನು ಹೇಳ್ತಾರೆ, ಸಂತೋಷ ಯಾರು ಶ್ರೀಮಂತ ಅಂದ್ರೆ ಯಾರು ಸಂತೋಷಿ ಅದಾನ. ಸಂತೋಷ ಬಹಳಷ್ಟು ಪರ್ಯಾಯವಾಚಕ ಶಬ್ದಗಳದಾವ. ಪ್ರಸನ್ನತ ಅದ, ಪ್ರೀತಿ ಅದ, ಹೌದಲ್ರಿ? ಇವೆಲ್ಲ ಸಂತೋಷಕ್ಕೆ ಪರ್ಯಾಯವಾಚಕ ಶಬ್ದ ಅದ. ಈ ಸಂತೋಷದಲ್ಲಿ ಯಾರು ಇರ್ತಾರಲ್ಲ ಅವನಿಗೆ ಶಾಸ್ತ್ರ ಹೇಳ್ತದ, ಇವನು ಸ್ವರ್ಗದಲ್ಲಿನೇ ಅದಾನ. ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರು, ಸತ್ಯವನ್ನು ನುಡಿಯುವುದೇ ದೇವಲೋಕ, ಮಿಥ್ಯವನ್ನು ನುಡಿಯುವುದೇ ದೇವಲೋಕ ಅಂದ್ರಲ್ಲ. ಒಟ್ಟಾರೆ ಅವ್ರ ದೃಷ್ಟಿಕೋನ, ಯಾರು ಸತ್ಯ ಮಾತಾಡ್ತಾರ ಅವರು ದೇವಲೋಕದಾಗದಾರ. ಇಲ್ಲಿ ಏನ್ ಹೇಳ್ತದ, ಯಾರು ಸಂತೋಷದಲ್ಲಿ ಅದಾನ ನೋಡ್ರಿ, ಅವನೇ ಸ್ವರ್ಗದಲ್ಲಿ ಅದಾನ, ಅವನೇ ದೇವಲೋಕದಲ್ಲಿ ಅದಾನ. ಅದಿಲ್ಲ, ಸಂತೋಷವೈ ಸ್ವರ್ಗತಮಃ. ಅದಕ್ಕೆ ಮನುಷ್ಯ ಏನಕ್ಕೇನ ಪ್ರಕಾರೇಣ ಸಂತೋಷದಲ್ಲಿ ಸಂತೋಷದ ಸಲುವಾಗಿ ಪ್ರಯತ್ನ ಪಡ್ತಿದ್ದೀವಿ. ಯಾವುದರಲ್ಲಿ ನಮಗೆ ಸಂತೋಷ ಸಿಗು ಸಿಗುವುದಿಲ್ಲವೋ ಅದರಿಂದ ನಾವು ಸ್ವಲ್ಪ ವಿಚಾರದಿಂದ ಅದನ್ನು ಗ್ರಹಣ ಮಾಡಬೇಕು, ಹಿತ ಮತ್ತು ಮಿತವಾಗಿ ಗ್ರಹಣ ಮಾಡಬೇಕು. ಅದಕ್ಕೆ ಏನಂತಾರೆ, ಬಹಳ ಸುಂದರವಾಗಿ ಬರೆದಿದ್ದಾರೆ, ಮನುಷ್ಯ ಏನಕೇನ ಪ್ರಕಾರೇಣ ಸಂತೋಷಂ ಜನಯೇತ್ ಪ್ರಾಜ್ಞಃ. ಏನಕೇನ ಪ್ರಕಾರೇಣ ಯಸ್ಯ ಕಸ್ಯಾಪಿ ದೇಹಿನಾಂ ಸಂತೋಷಂ ಜನಯೇತ್ ಪ್ರಾಜ್ಞಃ ತದೇವ ಈಶ್ವರ ಪೂಜನಂ. ಯಾವುದು ಪರಮಾತ್ಮನ ಪೂಜೆ ಅಂದರೆ ಯಾವುದೇ ದೃಷ್ಟಿಕೋನದಿಂದ ಜೀವಿಗಳಿಗೆ ಸಂತೋಷವನ್ನು ತಂದು ಕೊಡುವುದು ಇದು ಸರ್ವಶ್ರೇಷ್ಠವಾಗಿರುವಂಥ ಪೂಜೆ ಅದ. ಯಾವುದೇ ದೃಷ್ಟಿಕೋನ ಇರಲಿ. ಆತ್ಮನಃ ಪ್ರತಿಕೂಲಾನಿ ಪರೇಶಾಂ ನ ಸಮಾಚರೇತ್. ತನಗೆ ಯಾವುದು ದುಃಖ ಕೊಡ್ತದ ಮತ್ತೊಬ್ಬರಿಗೆ ಅದು ತಂದು ಕೊಡಬಾರದು. ಇದು ಏನದ? ಇದುವೇ ಈಶ್ವರ ಪೂಜೆಯದ. ಏನಕ್ಕೇನ ಪ್ರಕಾರೇಣ ಸಂತೋಷಂ ಜನಯೇತ್ ಪ್ರಾಜ್ಞಃ ಅಂದರೆ ಬುದ್ಧಿವಾನ್ ಬುದ್ಧಿವಂತ ಏನ್ ಮಾಡ್ತಾನಂದ್ರೆ ತನಗೆ ಯಾವುದರಿಂದ ದುಃಖ ಆಗ್ತದ ಅದು ಮತ್ತೊಬ್ಬರಿಗೆ ಮಾಡೋದಿಲ್ಲ ಅವನು. ತನಗೆ ಯಾವುದರಿಂದ ದುಃಖ ಆಗ್ತದ ಅದು ಮತ್ತೊಬ್ಬರಿಗೆ ಮಾಡಂಗಿಲ್ಲ. ಅಂದ್ರೆ ಏನು, ತಾನು ಸಂತೋಷದ ಅಪೇಕ್ಷೆ ಅದನ್ನ, ನನಗೆ ದುಃಖ ಆಗಬಾರದು. ಯಾರದ ಇಚ್ಛೆ ಆದ್ರೆ ದುಃಖ ಆಗ್ಬೇಕಂತ? ಯಾರಿಗೂ ಇಚ್ಛೆ ಇಲ್ಲ, ಯಾರಿಗೂ ಇಲ್ಲ. ಒಂದು ಸಣ್ಣ ಆ, ಇರುವೆ ಭೂಮಿ ಮೇಲೆ ಹೋಗ್ತಿದ್ರೆ ನೀವು ಕೈ ಅಡ್ಡಿದ್ರೆ ತಮ್ಮ ಮಾರ್ಗ ಬದಲು ಮಾಡ್ತದೆ ಅದು. ಯಾಕಂದ್ರೆ ಇಲ್ಲಿ ಪ್ರತಿಬಂಧಕ ಅದ ಅಂತ, ನನಗೆ ದುಃಖ ಆಗ್ತದೆ ಈ ಕಡೆ ಹೋದ್ರಂತ, ಹೌದಲ್ಲ? ಒಂದು ಚಿಕ್ಕ ಇರುವೆಗೆ ಜ್ಞಾನದ, ನನಗೆ ಯಾವುದರಿಂದ ದುಃಖ ಆಗ್ತದ, ನನಗೆ ಯಾವುದ್ರದ ಯಾವುದರಿಂದ ಸುಖ ಆಗ್ತದಂತ. ಅದಕ್ಕೆ ಯಾವುದೇ ದೃಷ್ಟಿಕೋನದಿಂದ ಜೀವಿಯ ಮನುಷ್ಯನ ಕರ್ತವ್ಯ ಏನದಂದ್ರೆ ನಮ್ಮಿಂದ ಮತ್ತೊಂದು ಜೀವಿಗೆ ದುಃಖವಾಗಬಾರದು. ಇದು ಮೊದಲನೇ ಸಂತೋಷವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂಥ ಮಾರ್ಗ ಏನು ಅಂದ್ರೆ, ನಾನು ಏನು ಅಪೇಕ್ಷೆ ಪಡ್ತೀನಲ್ಲ, ನನಗೆ ಆನಂದ ಬೇಕಾಗಿದೆ, ನನಗೆ ಸಂತೋಷ ಬೇಕಾಗಿದೆ, ನನಗೆ ಸುಖ ಬೇಕಾಗಿದೆ ಅಂದರೆ ತತ್ ಅನುಸಾರವಾಗಿ ನನ್ನ ಕರ್ಮಗಳನ್ನು ಆಚರಣೆ ಮಾಡಬೇಕು. ಆ ಸರು ಅನುಸಾರವಾಗಿ ನನ್ನ ಮನಸ್ ಮನಸ್ಥಿತಿ ಇರಬೇಕು. ಇದು ಮೊದಲನೇ ಸಾಧನದ. ಇದೇನದ ಸಂತೋಷಕ್ಕೆ ಮೊದಲನೇ ಸಾಧನದ. ಅದಕ್ಕೇನೆಂದ್ರು ಇದು ಏನದ ಸಂತೋ, ಇದು ಈಶ್ವರ ಪೂಜೆ ಅದ, ಇದುವೇ ಪರಮಾತ್ಮನ ಪೂಜೆ. ಎಲ್ಲವೂ ಪರಮಾತ್ಮನ ಸ್ವರೂಪ, ಎಲ್ಲದರಲ್ಲಿಯೂ ಪರಮಾತ್ಮ ವಿದ್ಯಮಾನ ಅದಾನ. ಎಲ್ಲ ಪ್ರಾಣಿಗಳಿಗೆ ಸಂತುಷ್ಟಿ ಮಾಡುವುದರಿಂದ ನಾನು ಸಂತುಷ್ಟಿನೇ ಆಗ್ತೀನಿ ಅನ್ನುವಂಥದ್ದೇನು ವಿಶಾಲ ಭಾವ ಅದಲ್ಲ, ಇದು ಸರ್ವಶ್ರೇಷ್ಠವಾಗಿರುವಂಥ ಈಶ್ವರ ಪೂಜೆ ಅದ. ಈ ಪೂಜೆ ಮಾಡೋದ್ರಿಂದ ಏನಾಗ್ತದೆ, ಇಂತಹ ದೃಷ್ಟಿಕೋನದಿಂದ ಏನಾಗ್ತದೆ ಅಂದ್ರೆ ಸರ್ವತೋಭಾವವಾಗಿರುವಂತಹ ಪರಮಾತ್ಮನ ಅನುಭವ, ಅಂದರೆ ಸಂತೋಷ ಸ್ವರೂಪವಾಗಿರುವಂತಹ ಆನಂದ ಸ್ವರೂಪವಾಗಿರುವಂತಹ ಪರಮಾತ್ಮನದ್ದು ಅನುಭವ ಆಗುತ್ತದೆ. ವಿಜ್ಞಾನಂ ಆನಂದಂ ಬ್ರಹ್ಮ. ಪರಮಾತ್ಮ ಹೇಗದನ? ಆನಂದ ಸ್ವರೂಪದನ, ಅಂದರೆ ಸಂತೋಷ ಸ್ವರೂಪದನ, ಹೌದಿಲ್ಲ? ಇಲ್ಲಿ ಆಚಾರ್ಯರು ಎರಡೂ ದೃಷ್ಟಿಕೋನದಿಂದ ಹೇಳ್ತಿದಾರೆ ಅವರು, ಹೌದಿಲ್ಲ? ಅದಕ್ಕೇನೆ ಬಹಳ ಸುಂದರವಾಗಿ ಹೇಳಿದ್ರು. ಹೇಗೆ ಸರ್ಪ ಕೇವಲ ವಾಯುವನ್ನು ಗ್ರಹಣ ಮಾಡಿ ಜೀವಂತವಾಗಿರ್ತದೆ, ಹೇಗೆ ಆನೆ ಬಹು ಕಾಲದವರೆಗೆ, ಅಪ್ಪಗಳು ಬಹಳ ಸಾರಿ ಹೇಳ್ತಿರ್ತಾರೆ, ಯಾವುದು ಪರ ಒಂದು ಆನೆಯ ಜೊತೆ ಆನೆ ಕೂಡುದಿಲ್ಲ ಅಂದರೆ ಅದರಲ್ಲಿ ಮೌಕ್ತಿಕ ಮಣಿ ನಿರ್ಮಾಣ ಆಗ್ತದಂತ ಆನೆ ತಲೆಯಲ್ಲಿ. ಅದಕ್ಕೆ ಬಹಳ ಸುಂದರವಾಗಿ ಸಂಸ್ಕೃತಕಾರ ಏನ್ ಹೇಳಿದ್ರೆ, ಸಂತೋಷ ಏವ ಪುರುಷಸ್ಯ ಪರಂ ನಿಧಾನಂ. ಎಲ್ಲಕ್ಕಿಂತ ಗೂಢವಾಗಿರುವಂತಹ ಅರ್ಥ ಏನದ, ನಿಧಿ ಏನದ ಸಂತೋಷ ಜೀವನದ್ದು ಅಂದ್ರೆ ಎಲ್ಲಕ್ಕಿಂತ ದೊಡ್ಡ ನಿಧಿ ಸಂತೋಷನೇ ಅದ. ಈ ಸಂತೋಷದ ಸಲುವಾಗಿಯೇ ಪ್ರತಿಯೊಂದು ಜೀವಿ ಪ್ರಯತ್ನ ಪಡ್ತದ. ಅದು ಎಲ್ಲರ ಅಧಿಕಾರದ ಪ್ರಾಪ್ತಿ ಮಾಡ್ಕೊಳ್ಳೋದು. ಯಾಕಂದ್ರೆ ಅದು ನಮ್ಮ ಸ್ವರೂಪನೇ ಇರುವುದರಿಂದ ನಾವು ಅದಕ್ಕೆ ಅಧಿಕಾರಿಗಳಿದ್ದೀವಿ ಆ ಸಂತೋಷವನ್ನು ಅನುಭವ ಮಾಡೋದಕ್ಕೆ. ಅದಕ್ಕೆ ಆಚಾರ್ಯರ ದೃಷ್ಟಿಕೋನ ಏನದ, ಹೇಗಾದರೂ ಮಾಡಿ ಜೀವಿ ಈ ಸಂತೋಷವನ್ನು ಪ್ರಾಪ್ತಿ ಮಾಡಿಕೊಳ್ಳಿ. ಅದು ಎಂಥ ಸಂತೋಷದ ಅಂದರೆ ಇದುವೇ ಎಲ್ಲಕ್ಕಿಂತ ಶ್ರೇಷ್ಠವಾಗಿರುವಂತಹ ಧನ ಅದ ಜೀವನದ್ದು ಅಂತ. ಇನ್ನು ಇದನ್ನೇ ಕುರಿತು ಸದ್ಗುರುದೇವರು ನಮ್ಮ ನಿಮ್ಮೆಲ್ಲರನ್ನು ಕುರಿತು ಉಪದೇಶ ಮಾಡ್ತಾರೆ. ಬಹು ಸಮಯ ಆಗಿದೆ.